ನಮಸ್ತೆ, welcome to YOYO T V Kannada. ನಿಮ್ಮ ಜೀವನದಲ್ಲಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ಯಾವುದೇ ಪ್ರಗತಿ ಕಾಣ್ತಾ ಇಲ್ವಾ? ವ್ಯಾಪಾರ, ಕೆಲಸ, ವ್ಯಾಸಂಗ ಹೀಗೆ ಯಾವುದೇ ಕ್ಷೇತ್ರದಲ್ಲಿ ಮುನ್ನಡೆಯಲು ಅಡೆತಡೆಗಳು ಎದುರಾಗುತ್ತಿವೆಯಾ? ಹಾಗಿದ್ರೆ ಇದಕ್ಕೆಲ್ಲ ಪರಿಹಾರ ಹುಡುಕುವ ಸಮಯ ಬಂದಿದೆ. ನಮ್ಮ ಆಧ್ಯಾತ್ಮಿಕ ಮಾರ್ಗದಲ್ಲಿ Kuladevara ಪೂಜೆಗೆ ವಿಶೇಷ ಮಹತ್ವ ಇದೆ. Kuladevara ಅನುಗ್ರಹವಿಲ್ಲದೆ ಯಾವುದೇ ಪ್ರಗತಿ ಸಾಧ್ಯವಿಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಿರ್ತಾರೆ. Kuladevara ದೇವಸ್ಥಾನಕ್ಕೆ ಹೋಗುವಾಗ ಈ ಎರಡು ವಸ್ತುಗಳನ್ನ ನೀವು ತೆಗೆದುಕೊಂಡು ಹೋದ್ರೆ ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಆಗುತ್ತವೆ ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಆ ಎರಡು ವಸ್ತುಗಳು ಏನು ಅಂತ ನೋಡೋಣ ಬನ್ನಿ. ಹೌದು, ಈ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಪ್ರಗತಿ ಸಾಧಿಸಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ಇದಕ್ಕಾಗಿ ಎಷ್ಟೋ ಜನರು ಹಗಲಿರುಳು ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾರೆ. ಆದ್ರೂ ಯಾವುದೇ ಫಲಿತಾಂಶ ಸಿಗುವುದಿಲ್ಲ. ಅಂತಹವರಿಗೆ ಕುಲದೇವತೆಯ ಪೂಜೆ ಮಾಡುವುದರಿಂದ ಒಳ್ಳೆಯದಾಗಲಿದೆ. ಕೇವಲ ಪ್ರಯತ್ನ ಮಾತ್ರವಲ್ಲ, ಅದರ ಜೊತೆಗೆ Kuladevara ಅನುಗ್ರಹ ಕೂಡ ಇದ್ರೆ ಮಾತ್ರ ನಾವು ಜೀವನದಲ್ಲಿ ಒಂದು ಹಂತಕ್ಕೆ ಮೇಲೆ ಹೋಗಲು ಸಾಧ್ಯ. ಇನ್ನು ಜೀವನದಲ್ಲಿ ಪ್ರಗತಿ ಸಾಧಿಸಬೇಕು ಎನ್ನುವವರು ಪ್ರತಿದಿನ ತಮ್ಮ ಮನೆಯಲ್ಲಿಯೇ ಕುಲದೇವತೆಯನ್ನ ಭಾವಿಸಿ ಪೂಜೆಯನ್ನ ಮಾಡ್ಬೇಕು. ಅದಕ್ಕಾಗಿ ಪ್ರತಿನಿತ್ಯ ಒಂದು ಪ್ರತ್ಯೇಕ ದೀಪವನ್ನ ಹಚ್ಚಿ ಪೂಜಿಸುವುದು ವಿಶೇಷ. ಸಾಧ್ಯವಾಗುವವರು ಪ್ರತಿ ಹುಣ್ಣಿಮೆಯ ದಿನ Kuladevara ದೇವಸ್ಥಾನಕ್ಕೆ ಭೇಟಿ ನೀಡುವುದು ಇನ್ನೂ ಶ್ರೇಷ್ಠ ಎಂದು ಹೇಳಲಾಗಿದೆ. ಅದು ಸಾಧ್ಯವಾಗದಿದ್ರೆ ವರ್ಷಕ್ಕೊಮ್ಮೆಯಾದ್ರೂ Kuladevara ದೇವಸ್ಥಾನಕ್ಕೆ ತಪ್ಪದೆ ಭೇಟಿ ನೀಡಿ ಪೂಜೆ ಸಲ್ಲಿಸಬೇಕು ಅಂತ ಹೇಳಲಾಗಿದೆ. Kuladevara ದೇವಸ್ಥಾನಕ್ಕೆ ನೀವು ಭೇಟಿ ನೀಡಿದಾಗ ಕೊಂಡೊಯ್ಯಬೇಕಾದ ಮೊದಲ ವಸ್ತು ಏನಂದ್ರೆ ಮೂರು ಮುರಿಯದ ಅರಿಶಿಣದ ಕೊಂಬು. ಈ ಅರಿಶಿಣದ ಕೊಂಬುಗಳನ್ನ ತೆಗೆದುಕೊಂಡು ದೇವಸ್ಥಾನಕ್ಕೆ ಹೋಗಿ ಕುಲದೇವತೆಯ ಮಡಿಲಲ್ಲಿ ಇರಿಸಿ ಪೂಜೆಯನ್ನ ಮಾಡ್ಬೇಕು. ನಂತರ ಈ ಅರಿಶಿಣವನ್ನ ಮನೆಗೆ ತಂದು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅದರ ಮೇಲೆ ಹಳದಿ ಕುಂಕುಮ ಇಟ್ಟು ಕುಲದೈವವೆಂದು ಭಾವಿಸಿ ಪ್ರತಿನಿತ್ಯ ಪೂಜಿಸ್ಬೇಕು. ಇದರಿಂದ ನಮ್ಮ ಜೀವನದಲ್ಲಿ ಅನೇಕ ಉತ್ತಮ ಬೆಳವಣಿಗೆಗಳನ್ನ ನಾವು ನೋಡಬಹುದು. ಇನ್ನು ಎರಡನೇ ಮುಖ್ಯವಾದ ವಸ್ತು ಅಂದ್ರೆ ಅದು ಮಲ್ಲಿಗೆ ಹೂ. ಈ ಮಲ್ಲಿಗೆ ಹೂವನ್ನ ನಾವು ಹೊರಗಿನಿಂದ ಕೊಡುವ ಬದಲು ನಮ್ಮ ಕೈಯಿಂದಲೇ ಮಾಲೆಯನ್ನಾಗಿ ಪೋಣಿಸಿ ದೇವರಿಗೆ ಅರ್ಪಿಸಿದ್ರೆ ನಮ್ಮ ಬದುಕು ಹಸನಾಗುತ್ತದೆ. ಈ ಒಂದು ಕ್ರಿಯೆಯಿಂದ ನಮಗೆ ಸಂಪೂರ್ಣವಾಗಿ Kuladevara ಅನುಗ್ರಹ ಸಿಗುತ್ತದೆ. ಇದಲ್ಲದೆ Kuladevara ದೇವಸ್ಥಾನಕ್ಕೆ ದೀಪ ಹಚ್ಚಲು ಮನೆಯಿಂದಲೇ ಎಣ್ಣೆ ಕೊಂಡೊಯ್ಯುವವರ ಜೀವನ ಕೂಡ ಉಜ್ವಲವಾಗಿರುತ್ತದೆ ಅಂತ ಹೇಳಲಾಗ್ತಿದೆ. ಒಟ್ಟಿನಲ್ಲಿ ಕಷ್ಟವಿಲ್ಲದೆ ಸುಲಭವಾಗಿ ಸಿಗುವ ಈ ಎರಡು ವಸ್ತುಗಳನ್ನ ತೆಗೆದುಕೊಂಡು ಹೋಗಿ ಕುಲದೇವರಿಗೆ ಅರ್ಪಿಸಿ ಮನಪೂರ್ವಕವಾಗಿ ಪೂಜೆ ಮಾಡುವುದರಿಂದ Kuladevara ಅನುಗ್ರಹ ಪರಿಪೂರ್ಣವಾಗಿ ಸಿಗುತ್ತದೆ. ದೇವಸ್ಥಾನಕ್ಕೆ ಹೋದಾಗ ಈ ಎರಡು ವಸ್ತುಗಳನ್ನ ತೆಗೆದುಕೊಂಡು ಹೋಗುವುದನ್ನ ಮರೆಯಲೇಬೇಡಿ. ಇದರಿಂದ ಜೀವನದಲ್ಲಿ ಬರುವ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ಜೀವನದಲ್ಲಿ ಉತ್ತಮ ಪ್ರಗತಿ ಕಾಣಲಿದೆ. ಹಾಗಾಗಿ ನಮ್ಮ ಕುಲದೇವತೆಯನ್ನ ನಿತ್ಯವೂ ನೆನೆಯುತ್ತಾ ಈ ಎರಡು ವಸ್ತುಗಳನ್ನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗುವುದರಿಂದ ನಿಮ್ಮ ಜೀವನದಲ್ಲಿನ ಕಷ್ಟಗಳು ದೂರವಾಗಿ ಉತ್ತಮ ಭವಿಷ್ಯ ನಿಮ್ಮದಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.